Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಯಾರ ಮನೆಯಲ್ಲಿ ಗ್ಲಾಸಸ್ ಎಲ್ಲ ತುಂಬಾ ಗಲೀಜಾಗಿರುತ್ತೆ, ವಿಂಡೋದಾಗ್ಬೋದು ಅಥವಾ ಬೇರೆ ಯಾವುದೇ ಗ್ಲಾಸ್ ಆಗಿರ್ಬೋದು, ಆ ಗ್ಲಾಸ್ ತುಂಬ ಗಲೀಜಾಗಿದೆ, ಅದ್ರ ಮೇಲೆ ಜಿಡ್ಡಾಂಶ ಕೊಳೆ ಎಲ್ಲ ಹೋಗ್ತಿಲ್ಲ ಅಂತಾರೋ ಅವ್ರಿಗೋಸ್ಕರ ಈ ಟಿಪ್ಸ್ನ ತೋರಿಸ್ಕೊಡ್ತಾ ಇದೀನಿ. ಇದನ್ನ ನೀವು ಮಾಡಿದ್ದಾದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ನೀವೇ ನೋಡ್ಬೋದು ವಿಂಡೋ ಗ್ಲಾಸಸ್ ಎಷ್ಟು ಗಲೀಜಾಗಿದೆ ಅಂತ. ಈ ಥರ ಗಲೀಜಿದ್ರೆ ಏನಾಗುತ್ತೆ ಅಂದರೆ ಒಳಗಡೆ ಬೆಳಕು ಸರಿಯಾಗಿ ಬರೋದಿಲ್ಲ. ಅದ್ರ ಜೊತೆಗೆ ಡಸ್ಟ್ ಎಲ್ಲ ತುಂಬ ಇದ್ರೆ ಮಕ್ಕಳಿಗೆ ಇನ್ಫೆಕ್ಷನ್ ಎಲ್ಲ ಆಗ್ತಿರುತ್ತೆ. ಆ ಥರ ಇಲ್ದಿರ ನೋಡಿ ಅದನ್ನ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಈ ಲಿಕ್ವಿಡ್ನ ಹಾಕ್ಬಿಟ್ಟು ಈ ರೀತಿ ಲೈಟಾಗಿ ಈ ಥರ ಒಂದು ಟಿಶ್ಯೂ ಅಥವಾ ಯಾವುದಾದ್ರೊಂದು ಸಾಫ್ಟಾಗಿರೋ ಬಟ್ಟೆ ತಗೊಂಡು ನಾವು ಅದನ್ನು ಕ್ಲೀನ್ ಮಾಡಿಬಿಟ್ರೆ ಸಾಕು. ನೋಡಿ, ಕೊಳೆ ಎಲ್ಲ ತುಂಬ ನೀಟಾಗಿ ಹೊಟ್ಟೋಗುತ್ತೆ ಮತ್ತು ಗ್ಲಾಸ್ ತುಂಬಾ ಶೈನಿಂಗ್ ಹೊಡಿತಾ ಇರುತ್ತೆ. ಇದೇ ಥರ ನಾವು ರೆಗ್ಯುಲರಾಗಿ ಮಾಡೋದ್ರಿಂದ ಗ್ಲಾಸ್ ಮೇಲೆ ಕೊಳೆನೂ ಇರೋದಿಲ್ಲ, ತುಂಬ ಚೆನ್ನಾಗೂ ಇರುತ್ತೆ, ತುಂಬ ಶೈನಿನೂ ಹೊಡೆಯುತ್ತೆ ಫ್ರೆಂಡ್ಸ್. ಮನೆಯಲ್ಲಿ ಬೆಳಕು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ ಲಿಕ್ವಿಡ್ಗೆ ಏನು ಹಾಕಿದ್ದೀನಿ, ಏನು ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನೇನು ಹಾಕಿ ಸ್ವಲ್ಪ ಹೊತ್ತು ಜಾಸ್ತಿ ಬಿಟ್ಟು ಮತ್ತೆ ನೀವು ಒರೆಸೋ ಅವಶ್ಯಕತೆ ಏನಿಲ್ಲ. ಡೈರೆಕ್ಟಾಗಿ ಹಾಕಿ ನೀವು ಡೈರೆಕ್ಟಾಗಿ ಹಾಗೆ ನೀವು ಇದನ್ನು ಕ್ಲೀನ್ ಮಾಡಿಬಿಡ್ಬೋದು. ಆದರೆ ಸಾಫ್ಟಾಗಿರೋ ಬಟ್ಟೆ ಅಥವಾ ಟಿಶ್ಯೂ ಅಥವಾ ಇಲ್ಲಾಂದರೆ ನ್ಯೂಸ್ ಪೇಪರ್ ಇದ್ದರೆ ನ್ಯೂಸ್ ಪೇಪರಲ್ಲಿ ಸಹ ನೀವು ಕ್ಲೀನ್ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಇದೇ ಥರ ರೆಗ್ಯುಲರಾಗಿ ಮಾಡಿದ್ರೆ ತುಂಬಾ ಗ್ಲಾಸ್ ಎಲ್ಲ ತುಂಬ ಶೈನಿಂಗ್ ಹೊಡಿತಾ ಇರುತ್ತೆ. ನೀವೇ ನೋಡ್ಬೋದು ಮೊದಲು ಯಾವ ರೀತಿ ಧೂಳೆಲ್ಲ ಕೂತಿತ್ತು, ಈಗ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ಈ ರೀತಿ ಕ್ಲೀನ್ ಮಾಡ್ಕೊಬೋದು. ನೋಡಿ, ಧೂಳು ನೀವೇ ನೋಡ್ಬೋದು, ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಎಷ್ಟೇ ಗಲೀಜಿದ್ರು ಕೊಳೆ ಇದ್ರು ಬಂದ್ಬಿಡುತ್ತೆ ಟಿಶ್ಯೂ ಅಲ್ಲಿ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಆ ಲಿಕ್ವಿಡ್ಗೆ ನಾನು ಏನು ಹಾಕಿದ್ದೀನಿ ಅಂದರೆ, ನಾನೊಂದು ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ನೀರು ತಗೊಳ್ಳಿ ನೀವು. ಆ ನೀರಲ್ಲಿ ನಾನು ಸ್ವಲ್ಪ ವೆನಿಗರ್ನ ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಅಷ್ಟೇ ಕ್ಲೀನಿಂಗಲ್ಲಿ ತುಂಬ ಒಂದೊಳ್ಳೆ ರೀತಿ ಕೆಲಸ ಮಾಡುತ್ತೆ. ವೆನಿಗರ್ ಜೊತೆ ಸ್ವಲ್ಪ ಶಾಂಪೂ ಸಹ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಶಾಂಪು ಬಂದು ನಾನು ಕ್ಲಿನಿಕ್ ಪ್ಲಸ್ ಶಾಂಪು ತಗೊಂಡಿದ್ದೀನಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಲಿಕ್ವಿಡ್ ಇತ್ತು ಅಂದರೆ ಪಾತ್ರೆ ಉಜ್ಜೋದು ಅಥವಾ ಬೇರೆ ಬಟ್ಟೆಗೆ ಹಾಕೋ ಲಿಕ್ವಿಡ್ ಏನಾದರೂ ಇತ್ತು ಅಂದರೆ ನೀವು ಅದನ್ನು ಸಹ ಬಳಸ್ಬೋದು. ನೋಡಿ, ಇವೆರಡನ್ನ ಹಾಕ್ಬಿಟ್ಟು ಇದರಲ್ಲೇ ಸ್ವಲ್ಪ ನಾನು ವೆನಿಗರ್ನ ಹಾಕ್ಕೊಂಡೆ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಯಾವುದಾದ್ರೂ ಒಂದು ಎಂಪ್ಟಿ ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ನಿಮ್ಮ ಮನೆಯಲ್ಲಿ ಗ್ಲಾಸಸ್ ಎಲ್ಲೆಲ್ಲಿ ಗಲೀಜಾಗಿದೆಯೋ, ವಿಂಡೋ ಗ್ಲಾಸಸ್ಸು ಅಥವಾ ನೀವು ಡೈನಿಂಗ್ ಟೇಬಲ್ ಮೇಲೆ ಗ್ಲಾಸ್ ಇದ್ದರೆ ಅದಾಗ್ಬೋದು ಅಥವಾ ಟೀಪಾಯ್ ಆಗ್ಬೋದು, ಯಾವುದಕ್ಕೆ ಬೇಕಾದರೂ ಬಳಸ್ಬೋದು. ನೋಡಿ, ಅದರಲ್ಲೇ ನಾನೊಂದು ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡೋ ಸಹ ತೋರಿಸ್ತಿದ್ದೀನಿ. ಈ ರೀತಿ ಸ್ಪ್ರೇ ಮಾಡ್ಕೊಂಬಿಡಿ. ಯಾವುದಾದ್ರೊಂದು ಎಂಪ್ಟಿ ಸ್ಪ್ರೇ ಬಾಟ್ಲ್ ಇದ್ದರೆ ಅಲ್ಲಿ ನೀವು ಸ್ಪ್ರೇ ಮಾಡ್ಕೊಂಬಿಟ್ಟು ಅದಾದಮೇಲೆ ಯಾವುದಾದ್ರೊಂದು ಟಿಶ್ಯೂ ಅಥವಾ ಒಂದು ಬಟ್ಟೆ ತಗೊಂಡು ನೀವು ಇದ್ರ ಮೇಲೆ ಸಹ ಕ್ಲೀನ್ ಮಾಡ್ಕೊಬೋದು. ಒಂದು ಎಣ್ಣೆ ಅಂಶ ಇರ್ಬೋದು, ಜಿಡ್ಡ ಅಂಶ ಇರ್ಬೋದು, ಏನೇ ಇದ್ರು ಫ್ರೆಂಡ್ಸ್ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ.
ಒಂಚೂರು ಕೊಳೆ ಅಥವಾ ಏನು ಕರೆ ಏನೂ ಇರೋದಿಲ್ಲ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಗ್ಲಾಸಸ್ ಏನೇ ಇರ್ಬೋದು, ನಿಮ್ಮ ಮನೆಯಲ್ಲಿ ಗಾಜಿಂದು ಯಾವುದೇ ಒಂದು ಗ್ಲಾಸ್ ಇದ್ರೂ ಅದನ್ನು ಇದೇ ಥರ ನೀವು ಕ್ಲೀನ್ ಮಾಡ್ಕೊಂಡ್ರೆ, ಈ ಒಂದು ಲಿಕ್ವಿಡ್ ಮಾಡಿಕೊಂಡು ಮನೆಯಲ್ಲಿ ಯಾವುದೇ ಒಂದು ವಸ್ತು ಇದ್ರೂ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಬೋದು. ನೀವು ನೋಡಿ, ನೀವೇ ನೋಡ್ಬೋದು, ನಿಮ್ಮ ಮುಂದೆನೇ ಮಾಡಿ ತೋರಿಸಿದ್ದೀನಿ. ಈ ಗ್ಯಾಸ್ ಸ್ಟವ್ ಮೇಲೆ ಏನಾಗುತ್ತೆ ಅಂದರೆ ಎಣ್ಣೆ ಆಗ್ಬೋದು ಅಥವಾ ಹಾಲು, ಬೇರೆ ಏನಾದರೂ ಜಿಡ್ಡಾಂಶ ಏನಾದರೂ ಕೂತಿದ್ರೆ ಹಾಗೆ ಅಂಟ್ಕೊಂಡ್ಬಿಟ್ಟಿರುತ್ತೆ. ಆದರೆ ನೀವು ಈ ಲಿಕ್ವಿಡ್ನ ಹಾಕ್ಬಿಟ್ಟು ಕ್ಲೀನ್ ಮಾಡಿದ್ದೆ ಆದರೆ ತುಂಬ ಚೆನ್ನಾಗಿ ಅದು ಜಾಸ್ತಿ ಹೊತ್ತು ನೆನೆಸಿಡೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ಗ್ಯಾಸ್ ಸ್ಟವ್ಗೂ ಅಷ್ಟೇ ಡೈರೆಕ್ಟಾಗಿ ನೀವು ಹಾಕ್ಬಿಟ್ಟು ಅದನ್ನು ಮತ್ತೆ ಹಾಗೆ ನೋಡಿ, ನಿಮ್ಮ ಮುಂದೆನೇ ಒರೆಸಿ ತೋರಿಸಿದ್ದೀನಿ. ಈ ರೀತಿ ಕ್ಲೀನ್ ಮಾಡೋದಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ, ನೀವೇ ನೋಡ್ಬೋದು. ನೋಡಿ, ಅದ್ರ ಮೇಲೆ ಕೊಳೆ ಎಷ್ಟು ಬಂದಿದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಕ್ಲೀನ್ ಮಾಡೋದ್ರಿಂದ ತುಂಬಾ ಹೈಜೀನ್ ಆಗು ಇರುತ್ತೆ, ಮತ್ತು ಕೊಳೆನೂ ಇರೋದಿಲ್ಲ, ತುಂಬ ಶೈನಿಂಗು ಹೊಡೆಯುತ್ತೆ. ಗ್ಲಾಸ್ ನೋಡಿ, ನಾರ್ಮಲ್ ಆಗಿ ನಾವು ಸ್ಕ್ರಬ್ಬರ್ ತಗೊಂಡು ಉಜ್ಜೋದಕ್ಕಿಂತ ಈ ರೀತಿ ಲಿಕ್ವಿಡ್ ಹಾಕ್ಬಿಟ್ಟು ಉಜ್ಜಿದ್ರೆ ಅಂತೂ ಗ್ಲಾಸ್ ಇನ್ನೂ ಶೈನಿಂಗ್ ಹೊಡಿತಾ ಇರುತ್ತೆ. ನೋಡ್ಬೋದು ಕೊಳೆ ಎಲ್ಲ ಯಾವ ರೀತಿ ಬಂದಿದೆ ಅಂತ. ಮತ್ತೆ ಇನ್ನೊಂದು ಕ್ಲೀನಾಗಿರೋ ಟಿಶ್ಯೂ ತಗೊಂಡು ಕ್ಲೀನ್ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರು ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಒಂದು ಚೂರು ಕೊಳೆ ಇಲ್ದಿರ ತುಂಬ ಚೆನ್ನಾಗಿ ಶೈನಿಂಗ್ ಹೊಡಿತಾ ಇರುತ್ತೆ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಡೆಟಾಲ್ ತೊಗೊಂಡಿದ್ದೀನಿ. ಡೆಟಾಲ್ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ, ಕ್ಲೀನಿಂಗ್ಗೆ ಅಥವಾ ಪ್ರತಿಯೊಂದಕ್ಕೂ ಇಟ್ಕೊಂಡೇ ಇರ್ತಾರೆ ಪ್ರತಿಯೊಬ್ಬರ ಮನೆಯಲ್ಲೂ. ಇಲ್ಲಾಂದರೆ ಚಿಕ್ಕ ಬಾಕ್ಸ್ ಅಂತೂ ಸಿಕ್ಕೇ ಸಿಕ್ಬಿಡುತ್ತೆ ಎಲ್ಲಾದರೂ ಮೆಡಿಕಲ್ ಸ್ಟೋರಲ್ಲಿ. ನೋಡಿ, ಇದನ್ನು ಏನು ಮಾಡಬೇಕಂದ್ರೆ ಈ ಥರ ಒಂದು ಗೋಡೆ ಮೇಲೆ ಎಲ್ಲ ಮಕ್ಳು ಗೀಚ್ಬಿಟ್ಟಿರ್ತಾರಲ್ವ ಪೆನ್ನದ ಮಾರ್ಕು, ಅದನ್ನು ಕ್ಲೀನ್ ಮಾಡೋದಕ್ಕೆ ಇದರಿಂದ ಮಾಡಿದ್ದೆ ಆದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿ ಲೈಟಾಗಿ ಈ ರೀತಿ ಉಜ್ಜುತ್ತಾ ಬಂದರೂ ಸಾಕು, ಡೆಟಾಲ್ನ ಸ್ವಲ್ಪ ಹಾಕ್ಬಿಟ್ಟು ನೋಡಿ, ಇದು ಪೆನ್ನಲ್ಲಿ ಮಾಡಿರ್ತಕ್ಕಂಥ ಕರೆ. ಪೆನ್ನೇ ಅಂತಲ್ಲ, ಮಾರ್ಕರಲ್ಲಿ ಮಾಡಿದ್ರು ಸಹ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ, ನೀವೇ ನೋಡ್ಬೋದು. ನೋಡಿ, ಈ ರೀತಿ ಸ್ಕ್ರಬ್ ಮಾಡ್ತಾ ಇದ್ರೆ ಅದು ಪೂರ್ತಿ ಪೆನ್ನಲ್ಲಿ ಏನೇ ಮಕ್ಕಳು ಬರ್ದಿರ್ತಾರೋ ಅದೆಲ್ಲ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಮತ್ತು ಅಲ್ಲಿ ಒಂದು ಚೂರು ಕರೆ ಇರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಇದನ್ನು ಸಹ ಟ್ರೈ ಮಾಡಿ ನೋಡಿ. ಈ ಡೆಟಾಲ್ ಇದ್ದರೆ ಸಾಕು, ನೀವು ಮಕ್ಕಳ ಬಟ್ಟೆ ಮೇಲೆ ಸಹ ಅಷ್ಟೇ ಪೆನ್ನಲ್ಲಿ ಏನಾದರೂ ಬರ್ಕೊಂಡು ಬಂದಿದ್ರೆ ಅಥವಾ ಇಂಕ್ ಏನಾದರೂ ಬಿದ್ದಿದ್ರೆ ಅದರಲ್ಲಿ ಡೆಟಾಲಲ್ಲೇ ನೀವು ಕ್ಲೀನ್ ಮಾಡ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ಪೂರ್ತಿ ಗೋಡೆ ಮೇಲೆ ಅದು ಎಷ್ಟೇ ಕರೆ ಇದ್ರೂ ಅದು ಪೆನ್ನಲ್ಲಿ ಆಗ್ಬೋದು, ಬೇರೆ ಪೆನ್ಸಿಲ್ ಆಗ್ಬೋದು, ಏನರಲ್ಲೇ ಬರ್ದಿದ್ರು ನೀವು ಈ ರೀತಿ ಉಜ್ಜುತ್ತಾ ಬಂದರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ರಿಸಲ್ಟ್ ನೀವೇ ನೋಡ್ಬೋದು, ಆಗಲೇ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ. ಆ ಥರ ಒಂದು ಚೂರು ಲೈನ್ಸ್ ಅಥವಾ ಗೆರೆಗಳು ಏನೂ ಇಲ್ದಿರ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಿಚ್ ಬೋರ್ಡ್ ಮೇಲೇನೂ ಅಷ್ಟೇ ತುಂಬ ಗಲೀಜಾಗಿದೆ ಅಂದರೆ ಅದಕ್ಕೂ ಅಷ್ಟೇ ಡೆಟಾಲೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡೆಟಾಲ್ನ ಕಾಟನಲ್ಲಿ ತಗೊಂಡು ನೋಡಿ ಈ ರೀತಿ ಕ್ಲೀನ್ ಮಾಡಿದ್ರೆ ಸಾಕು. ಅದ್ರ ಮೇಲೆ ಎಷ್ಟೇ ಧೂಳು ಕುಟ್ಟಿದ್ರು, ಎಷ್ಟೇ ಕರೆ ಕಟ್ಟಿದ್ರು ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಇದೇ ಯಾವುದೇ ಸ್ವಿಚ್ ಬೋರ್ಡ್ ಆಗ್ಬೋದು, ಎಷ್ಟೇ ದೊಡ್ಡ ಸ್ವಿಚ್ ಬೋರ್ಡ್ ಆದ್ರೂ ಒಂದು ಚೂರು ಕೊಳೆ ಇಲ್ದಿರ ತುಂಬಾ ಬೇಗ ಹೊಟ್ಟೋಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು.
ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.